ಮತ್ತೆ ನಮ್ಮ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ MP ಹತ್ರನೂ ಹೋಗೋ ಕೈ ಕಾಲು ಮುಗಿದು ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಮೂರ್ ಮೂರು ಸಾರಿ ಕೊಟ್ಟಿದ್ದೀವಿ. ಮತ್ತೆ 3-4 ವರ್ಷದಿಂದ ಪ್ರಧಾನಮಂತ್ರಿಗೆ ಏನದು ಲೆಟರ್ ಮುಖಾಂತರ ಪೋಸ್ಟ್ ಕಾರ್ಡ್ ಚಳವಳಿ ಜ್ಞಾಪಕ ಇರ್ಬೋದು ನೀವೆಲ್ಲ ಮಾಡಿದಾರೆ, ಪೋಸ್ಟ್ ಕಾರ್ಡ್ ಚಳವಳಿ ಮಾಡಿದೀವಿ. ಎಲ್ಲ ಹಿರಿಯ ನಾಯಕರ ಮುಖಾಂತರ ನಾವ್ ಏನ್ ಮಾಡ್ಬೇಕು ಆ ತರ ಮಾಡ್ತಾ ಇದೀವಿ. ಆದ್ರೂ ಕೂಡ ಅವರು ಸ್ಪಂದಿಸ್ತಾ ಇಲ್ಲ. ಯಾಕೆ ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ, ಈಗ CBT meeting ನಡೀತದೆ, 3 ತಿಂಗಳಿಗೂ 4 ತಿಂಗಳಿಗೂ ಒಂದ್ಸಾರಿ ನಡೀತದೆ. CBT meeting ಅಲ್ಲಿ ಹಲವಾರು ಜನ, ಹಲವಾರು ಸಂಘಟನೆಗಳು ನಾಯಕರು ಇರ್ತಾರಂತೆ. ಅದರಲ್ಲಿ ಕಾರ್ಮಿಕ ಸಂಘಟನೆಗಳಿಂದ 15 ಜನ ಇರ್ತಾರೆ ಸ್ನೇಹಿತರೆ.
15 ಜನ, 15 ಜನ, 15 ಜನ ಇದ್ದಾರೆ.
15 ಜನ ಯಾವ್ಯಾವ ಪಾರ್ಟಿಯವರು ಯಾರು ನಮ್ಗೆ ಗೊತ್ತಿಲ್ಲ. ಹೋಗ್ಲಿ ಡೆಲ್ಲಿಗೆ ಹೋಗಿ ಬಂದಿರತಕ್ಕಂಥ ನಾಯಕರು ಅದ್ರ ವಿಷಯ ಹೇಳ್ತಾ ಇಲ್ಲ. 15 ಜನ ಕಾರ್ಮಿಕ ಮುಖಂಡರು ಇದ್ದ ಮೇಲೆ ಈಗ ನಮ್ಮ KSRTC ಜಾಸ್ತಿ ಜನ ಇದ್ದೀರಾ ನಾವು, ನಮ್ಮ KSRTC ಒಂದು 6 7 7 8 ಯೂನಿಯನ್ ಇಲ್ವಾ, ಅದೇ ತರ ಅಲ್ಲಿ ಆ ನಾಯಕರನ್ನ ಎಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆ 15 ಜನ ಕಾರ್ಮಿಕ ಮುಖಂಡರು ಏನ್ ಮಾಡ್ತಾ ಇದ್ದಾರೆ? ಏನೋ ಒಂದು ಅನುಮಾನ ಹುಟ್ಟಿಸ್ತದೆ ಸ್ನೇಹಿತರೆ. ಆದ್ರೆ ನಾನು ಯಾರ ಮೇಲೂ ಆರೋಪ ಹೊರ್ಸಕ್ ಸಿದ್ಧವಿಲ್ಲ, ಯಾರು ಕೆಲಸ ಮಾಡ್ತಾ ಇಲ್ಲ ಅಂತ ನಾನೇನ್ ಹೇಳ್ತಾ ಇಲ್ಲ. ಆದ್ರೆ 15 ಜನ ಅಲ್ಲಿ ಲೀಡರ್ಗಳಿದ್ದಾರೆ ಅಂತಂದ್ರೆ, ಕಾರ್ಮಿಕ ಮುಖಂಡರಿದ್ದಾರೆ ಅಂತಂದ್ರೆ, ಪ್ರತಿಯೊಂದು CBT ಏನ್ ಮಾಡ್ತಾ ಇದ್ದಾರೆ? 70-78 ಲಕ್ಷ ನಿವೃತ್ತರು ಇದಾರಪ್ಪ. ಪ್ರತಿಯೊಂದು ಅಂಗಸಂಸ್ಥೆ, ಸರ್ಕಾರದ ಅಂಗಸಂಸ್ಥೆಯಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಪೆನ್ಷನ್ನೇ ಇಲ್ಲ. 500 ರೂಪಾಯಿ, 800 ರೂಪಾಯಿ, 1000 ರೂಪಾಯಿ, 1200 ರೂಪಾಯಿ ಬರ್ತಾ ಇದೆ. ಅವ್ರಿಗೆ ಗೊತ್ತಿಲ್ವಾ? ಆ 15 ಯೂನಿಯನ್ ಲೀಡರ್ ಗೊತ್ತಾಗಲ್ವಾ? ಆ 15 ಯೂನಿಯನ್ ಲೀಡರ್ ಯಾರು ಅನ್ನೋದು ಗೊತ್ತಿಲ್ಲ, ಯಾವ್ಯಾವ ಪಾರ್ಟಿಯಿಂದ ಹೋಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಈಗ ಈ MPಗಳಿಗೆ ಹೋಗಿ ನಾವು ಮನವಿ ಮಾಡಿದ್ದಾಯ್ತು, ರಾಜ್ಯದ ಮಂತ್ರಿಗಳಿಗೂ ಹೋಗಿ ಮನವಿ ಮಾಡಿದ್ದಾಯ್ತು, ಎಲ್ಲರಿಗೂ ಪರಿಶೀಲಿಸ್ತೀವಿ, ನೋಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮುಂದಿನ ಕಾರ್ಯಕ್ರಮ ನಮ್ಮ ನಾಯಕರನ್ನ ಬೇಡ್ಕಂತೀನಿ, ನಾನು ಬೇಡ್ಕಂತೀನಿ ಈ ಮುಖಾಂತರ. ಆ 15 ಜನ ಯಾರ್ಯಾರು ಇದಾರೋ, ಯಾವ್ಯಾವ ಪಾರ್ಟಿ ಅವರು ಇದಾರೋ, ಕನಿಷ್ಠ ಪಕ್ಷ ಒಂದು 4-5 ಜನ ಆದ್ರೂ ಭೇಟಿಯಾಗಿ ಅದು ಏನ್ ನಡೀತಾ ಇದೆ ಏನ್ ಅನ್ನೋದು ತಿಳ್ಕೊಂಡು ಮುಂದೆ ಹೋದ್ರೆ ಕರೆಕ್ಟ್ ಆಗಿ ಒರಿಜಿನಲ್ ಫಿಗರ್, ಒರಿಜಿನಲ್ ದಾರಿ ಏನ್ ನಡೀತಾ ಇದೆ ಅನ್ನೋದು ಗೊತ್ತಾಗತ್ತೆ ಅಂತ. ಯಾಕಂದ್ರೆ ಅಲ್ಲಿ ನಡೀತಾರೆ ನಾವು ಗೊತ್ತಿಲ್ಲ, ಅವರು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ, PF ನವರು ಅದನ್ನೇನು ಬಿಡುಗಡೆ ಮಾಡ್ತಾ ಇಲ್ಲ. ನಮ್ಮವರು ಹೋಗ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ ಅಲ್ಲಿ ಹೋರಾಟ ಮಾಡಿ ನಡೆಸ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಬರ್ತಾ ಇದೆ, ಇಂಪ್ಲಿಮೆಂಟ್ ಮಾಡಿ ಅಂದ್ರೆ ಈ ತರ ಪ್ರತಿಯೊಂದು ಹೋದಾಗ್ಲಿಂದ ಮಾಡ್ತಾ ಇದೀವಿ, ನಿಮ್ಮ ಕೆಲಸ ಆಗ್ತಾ ಇದೆ. ಎಲ್ಲಿ ಆಗ್ತಾ ಇದೆ? ಮತ್ತೆ ಅವ್ರು ಹೇಳ್ತಾರೆ ಏನೂ ಆಗಿಲ್ಲ, ಮುಂದೆ ಹೋಗಿ ಧರಣಿ ಕೂತ್ಕೋಬೇಕು ಅಂತಾರೆ. ಇದನ್ನ ನೋಡ್ತಾ ಇದ್ರೆ ಈ ನಾವು ಹೋಗ್ತಾ ಇರುವ ದಾರಿ ಏನಿದೆ ಅದು ಸರಿ ಇಲ್ವೇನೋ ಅಂತ ಅನಿಸ್ತದೆ. ನಾನು 2-3 ಸಾರಿ ಹೇಳಿದ್ದೆ, ಇದೇ ಇದೆ, ನಾವು ಏನು ಹೋರಾಟದ ದಾರಿ ಹೋಗ್ತಾ ಇದ್ದೀವಿ ಅದು ಸರಿ ಇಲ್ವೇನೋ ಅನಿಸ್ತದೆ. ಆದ್ರೆ ದೊಡ್ಡ ನಾಯಕರಿದ್ದಾರೆ, ಅವರಿಗೆ ತಿಳುವಳಿಕೆ ಕೊಡುವಷ್ಟು ವಯಸ್ಸು, ತಿಳುವಳಿಕೆ ಕೊಡುವಷ್ಟು ಎಜುಕೇಶನ್ ನಮ್ಮಲ್ಲಿಲ್ಲ. ಆದ್ರೂ ಕೂಡ ನಮ್ಗೊಂದು ಅನುಮಾನ ಬರ್ತಾ ಇದೆ, ಅದನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ನೋಡಿ, ದಾರಿ ಯಾವುದು?
ಧರಣಿ ಕೂತ್ಕೊಂಡಿದ್ದಾಯ್ತು, ನಿರಾಹಾರ ದೀಕ್ಷೆ ಆಯ್ತು, ಎಲ್ಲಾ ರಾಜ್ಯಗಳಲ್ಲಿ ಹೋರಾಟದ ಮುಖಾಂತರ ನಡೀತಾ ಇದೆ. ಮಹಾರಾಷ್ಟ್ರದಲ್ಲಿ ಸುಮಾರು ಒಂದು 3-4 ವರ್ಷದಿಂದ ನಡೀತಾ ಇದೆ. ಕರ್ನಾಟಕದಲ್ಲಿ ಪ್ರತಿ ತಿಂಗಳು 27 ಅಥವಾ 28ನೇ ತಾರೀಕು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಪ್ರತಿಫಲ ಏನು ಇಲ್ಲ. ನಾವು ಕೊಟ್ಟ ಮೆಮೊರಾಂಡಮ್ ತಗೊಂತಾ ಇದ್ದಾರೆ, ಸರ್ ನಾವು ಕಳಿಸ್ತಾ ಇದೀವಿ ಅಂತ ಇವ್ರು ಹೇಳ್ತಾರೆ. ಏನ್ ಬರ್ತಾ ಇದೆಯಮ್ಮ, ಏನಿದೆ ಆ ಕಡೆಯಿಂದ ಬಂತ ಸರ್? ಏನು ನಮಗೆ ಬಂದಿಲ್ಲ. ಅಲ್ಲಿಂದ ಆರ್ಡರ್ ಬಂದ ತಕ್ಷಣ ನಿಮಗೆ ಇಂಪ್ಲಿಮೆಂಟ್ ಮಾಡ್ತೀನಿ, ಎಲ್ಲ ಸಿದ್ಧತೆ ಇಟ್ಕೊಂಡಿದ್ದೀನಿ ಅಂತಲೇ ನಮ್ಮ ಕಮಿಷನರ್ ಸಾಹೇಬರು ಹೇಳ್ತಾರೆ ಇಲ್ಲಿ. ಅಲ್ಲಿಂದ ಇಲ್ಲಿ ಬಂದಿದೆ ಅಂತಂದ್ರೆ ನಮ್ಮ MD ಅವರು ಬರ್ದಿದ್ದಾರೆ. ಹೋದ್ ತಿಂಗಳು MD ಅವರು ಒಂದು ಲೆಟರ್ ಬಂದಿದ್ದಾರೆ. ನಮ್ಮ ಅಧ್ಯಕ್ಷರು ಹೇಳಿದ್ರು, ಇಷ್ಟು ದಿವಸ ಲೆಟರ್ ಬಂದಿಲ್ಲ. ನಮ್ಮ KSRTC MD ಯಾವುದೇ ವಿಷಯದಲ್ಲಾಗ್ಲಿ ಪೆನ್ಷನ್ ರೂಪದಲ್ಲಿ ಯಾರಿಗೂ ಆಶ್ವಾಸನೆ ಕೊಟ್ಟಿಲ್ಲ. ಎಷ್ಟೋ ಜನ ಹೋಗಿ ಭೇಟಿ ಆಗಿದ್ದೀವಿ, ನಾವು ಹೋಗಿ ಭೇಟಿ ಆಗಿದ್ದೀವಿ. ಪೆನ್ಷನ್ ವಿಷಯದಲ್ಲಿ ಏನು ಮಾತಾಡಿಲ್ಲ ಅವರು. ಅಂತ ಮೊನ್ನೆ ಅವರು ಲೆಟರ್ ಬರ್ದವ್ರೆ PFಗೆ, ನಿಮ್ದು ಏನು ಬಾಕಿ ಇದೆ ನಮ್ಮ ಕಡೆ ಏನಾಗಿದ್ರೆ ನಾನು ರೆಡಿ ಇದ್ದೀನಿ ಕಟ್ಟಕ್ಕೆ, ನೀವು ನಮ್ಮ KSRTC ನಿವೃತ್ತರಿಗೆ ಪೆನ್ಷನ್ ರೆಡಿ ಮಾಡಿ, ಹೈಯರ್ ಪೆನ್ಷನ್, ಮಿನಿಮಮ್ ಪೆನ್ಷನ್ ಏನಾಗುತ್ತದು ಅಂತ. ಕೆಲವರು ಕೇಳಿದ್ರೆ ಪೆನ್ಷನ್ ಕೆಳಗಡೆ ಇರೋರು ನಮ್ಗೆ ಗೊತ್ತೇ ಇಲ್ಲ ಅಂತಾರೆ. ಕಳಿಸಿದ್ದಾರೆ ಇಲ್ಲಿಗೆ ಮೆಮೊರಾಂಡಮ್ ಅವ್ರಿಗೆಲ್ಲ ಪೇಪರ್ ಎಲ್ಲ ಬಂತು, ನಮ್ಮ ಹತ್ರ ಆರ್ಡರ್ ಕಾಪಿ ಅನ್ನೋದು MD ಕಳಿಸಿರೋದು. ಇಷ್ಟೆಲ್ಲ ವಿದ್ಯಮಾನಗಳು ನಡೀತಾ ಇದ್ರು ಕೂಡ ಎಣ್ಣೆ ಮೇಲೆ ಅನ್ನೋ ಶಾಸ್ತ್ರ ಹೇಳ್ತಾರಲ್ಲ, ನೀರು ಹೆಂಗಿರ್ತದೆ, ಬೆಚ್ಚಗಿರ್ತದಂಗೆ ಕೂತ್ಕೊಂಡಿದ್ದಾರೆ ಅಧಿಕಾರಿಗಳಾಗ್ಲಿ, ಕೇಂದ್ರ ಸರ್ಕಾರದ ಮಂತ್ರಿ ಮಹೋದಯರಾಗ್ಲಿ.